ಬೆಂಗಳೂರು ಕೇಂದ್ರ ಲೋಕಸಭಾ ಚುನಾವಣೆ ಭರದಿಂದ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಬಿಜೆಪಿ ಅಭ್ಯರ್ಥಿ ಹಾಗೇನೆ 3 ಬಾರಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದಂತಹ PC Mohan ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಮುಖ್ಯವಾಗಿ ಇವತ್ತು ಶ್ರೀಗಳನ್ನ, ಆದಿಚುಂಚನಗಿರಿ ಮಠದ ಶ್ರೀಗಳನ್ನ ಭೇಟಿ ಮಾಡಿದ್ರಿ. ಪ್ರಮುಖವಾಗಿ ಮೈತ್ರಿ ಪಕ್ಷದ ನಾಯಕರುಗಳು ಬಂದು ಭೇಟಿ ಮಾಡಿರುವಂಥದ್ದು, ತಾವು ಕೂಡ ಆ ಸಭೆಯಲ್ಲಿ ಇದ್ರಿ. ಏನೇನು ಚರ್ಚೆಗಳಾಯ್ತು?
ನಿನ್ನೆ ಉಗಾದಿ ಹಬ್ಬ ಆದ ಮೇಲೆ ಕಳೆದ ಯಾವಾಗಲೂ ಕೂಡ ಯಾವುದೇ ಒಂದು ಚುನಾವಣೆಗೆ ನಿಲ್ಲಕ್ಕೆ ಮುಂಚೆ ಆದಿಚುಂಚನಗಿರಿ ಮಠಕ್ಕೆ ಬಂದು ಸ್ವಾಮಿಗಳ ಅವರು ಹಿರಿಯರಿದ್ದಾಗಿಂದ, ಬಾಲ ಗಂಗಾಧರ ಸ್ವಾಮಿಗಳಿದ್ದಾಗ ಕಾಲದಿಂದನೂ ಕೂಡ ಆಶೀರ್ವಾದವನ್ನು ಪಡೆದು ಹೋಗುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಎಲೆಕ್ಷನ್ ಬಂದಾಗ ಕೂಡ ಆಶೀರ್ವಾದ. ನಿನ್ನೆ ಹಬ್ಬ ಇತ್ತು, ಅದಕ್ಕೆ ನಾವೆಲ್ಲ ಕ್ಯಾಂಡಿಡೇಟ್ಗಳು ಒಟ್ಟಿಗೆ ಬಂದು ಇವತ್ತು ಆ ಸ್ವಾಮಿಗಳ ಆಶೀರ್ವಾದವನ್ನು ಪಡೆದಿದೆ. ಸ್ವಾಮಿಗಳ ಆಶೀರ್ವಾದ ಮಾಡಿ ಗೆದ್ದು ಬನ್ನಿ, ಮತ್ತೆ ಗೆದ್ದು ಮಠಕ್ಕೆ ಬಂದು ಮತ್ತೆ ಆಶೀರ್ವಾದವನ್ನು ಪಡೀರಿ ಅಂತ ಹೇಳಿದ್ದಾರೆ. ಖಂಡಿತವಾಗಲೂ ಸ್ವಾಮಿಗಳ ಆಶೀರ್ವಾದ ಬಹಳ ಮುಖ್ಯ, ಆಶೀರ್ವಾದ ಮಾಡಿದ್ದಾರೆ.
ನೀವೇನಾದರೂ ಬೇಡಿಕೆಗಳನ್ನು ಇಟ್ಟಿದ್ರ ಅಥವಾ ಏನಾದರೂ ಸಂದೇಶ ರವಾನೆ ಮಾಡುವಂಥ ಒಂದಿಷ್ಟು ಆಶೀರ್ವಾದಗಳು ಅಥವಾ ಅವ ಸಮುದಾಯಕ್ಕೆ ಸಂಬಂಧಪಟ್ಟ ಕೆಲವೊಂದು ಮನವಿಗಳು, ಆ ಥರದ ವಿಚಾರಗಳು ಏನಾದ್ರು ಚರ್ಚೆಗಳಾಯ್ತಾ ಹೇಗೆ?
ಆದಿಚುಂಚನಗಿರಿ ಮಠ ಇದು ಒಂದು ಸಮುದಾಯಕ್ಕೆ ಸೀಮಿತವಾದ ಮಠ ಅಲ್ಲ, ಇದು ಎಲ್ಲ ಸಮುದಾಯಗಳು ಕೂಡ ಒಂದು ಆಶೀರ್ವಾದ ಸಿಗುವಂಥ ಜಾಗ. ಇಲ್ಲಿ ಮೊದಲಿಂದ ಕೂಡ ಎಲ್ಲ ಸಮುದಾಯದವರು ಬಂದು ಎಲೆಕ್ಷನ್ ಮುಂಚೆ ಹಬ್ಬ ಹರಿದಿನಗಳಲ್ಲಿ ಬಂದು ಆಶೀರ್ವಾದ ಪಡೆಯುವಂಥ ವಾಡಿಕೆ ಏನಿದೆಯೋ ಅದಕ್ಕೆ ನಾವು ಇವತ್ತು ಬಂದಿದ್ದೀವಿ.
ಸರ್, 3 ಬಾರಿ ತಾವು ಸೆಂಟ್ರಲಲ್ಲಿ ಗೆದ್ದಿದ್ದೀರಾ, ಇದು 4ನೇ ಬಾರಿಗೆ ತಮ್ಮ ರಣತಂತ್ರವನ್ನು ಮಾಡ್ತಿದ್ರಿ. ಇನ್ನು ಕೆಲವು ದಿನಗಳು ಮಾತ್ರ ಬಾಕಿ ಇದೆ ಮತದಾನಕ್ಕೆ. ನಿಮ್ಮ ಕಾರ್ಯಕ್ರಮಗಳು ಯಾವ ರೀತಿ ಇದೆ, ಜನರ ಸ್ಪಂದನೆ ಹೇಗಿದೆ?
ನಾನು ಕಳೆದ 3 ಬಾರಿ 15 ವರ್ಷಗಳ ಕಾಲ ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸಿದ್ದೀನಿ. ಕೇಂದ್ರದಿಂದ ಒಂದು ಸುಮಾರು 1,30,000 ಕೋಟಿ ಬೆಂಗಳೂರು ಮಹಾನಗರಕ್ಕೆ ಹಣ ಬಂದಿದೆ. 40 ವರ್ಷಗಳ ಕನಸಾದಂತಹ ಸಬರ್ಬನ್ ಟ್ರೇನು ಅದಕ್ಕೆ ಒಂದು ಹಣವನ್ನು ಬಂದಿರುವಂಥದ್ದು. ಭೂಮಿ ಪೂಜೆಯನ್ನು ಕೂಡ ಮಾನ್ಯ ಪ್ರಧಾನಮಂತ್ರಿಗಳು ಮಾಡಿದ್ದಾರೆ. ಸಬರ್ಬನ್ ಟ್ರೈನಿಗೆ ದುಡ್ಡು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಮೆಟ್ರೋಗೆ ಕೊಟ್ಟಿದ್ದಾರೆ, ಅದಾದಮೇಲೆ ಸ್ಮಾರ್ಟ್ ಸಿಟಿಗೆ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ಎಲ್ಲ ಸಾಧನೆಗಳನ್ನು ತಗೊಂಡು ನಾವು ಜನಗಳ ಮುಂದೆ ಹೋಗ್ತೀವಿ. ಖಂಡಿತವಾಗ್ಲೂ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾರೆ.
ನಿಮ್ಮ ಎದುರಾಳಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ತಮಗೆ ಪಕ್ಷ ಅಧಿಕಾರದಲ್ಲಿದೆ, ಮುಂದೆ ನಾನು ಜನರಿಗೆ ಒಳ್ಳೇದು ಮಾಡ್ತೀನಿ, ನಮ್ಮ ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಹಾಗಾಗಿ ನನಗೆ ವೋಟ್ ಕೇಳಿ ಅನ್ನುವಂತಹದೊಂದೊಂದಿಷ್ಟು ಪ್ರಚಾರವನ್ನು ಮಾಡ್ತಿದ್ದಾರೆ. ನೀವು ಮೋದಿಯನ್ನ ಇಟ್ಕೊಂಡು ಪ್ರಚಾರವನ್ನು ಮಾಡ್ತಿದ್ದೀರಾ, ಪ್ಲಸ್ ಆರ್ ಮೈನಸ್ ಹೇಗಿದೆ?
ಖಂಡಿತವಾಗ್ಲೂ ಕೂಡ ನಾನು ಮಾಡಿರುವಂತಹ ಕಳೆದ 15 ವರ್ಷಗಳಿಂದ, ಅದರಲ್ಲೂ 10 ವರ್ಷ ನಮ್ಮ ಸರ್ಕಾರ ಇದ್ದಾಗ ಕೇಂದ್ರದಿಂದ ರಾಜ್ಯಕ್ಕೆ ಬೆಂಗಳೂರಿಗೆ ಬಂದಿರುವಂಥದ್ದನ್ನು ನಾನು ತಗೊಂಡು ನರೇಂದ್ರ ಮೋದಿಯವರ ಹೆಸರಿನಲ್ಲಿ ಕಳೆದ 10 ವರ್ಷಗಳು ಬಂದಿರೋ ಸಾಧನೆಯನ್ನು ನಾನು ಓಟ್ ಕೇಳ್ತೀನಿ. ನಾನು ಭಾಳ ಗೌರವದಿಂದ ನಾನು ಹೇಳ್ತೀನಿ, ನನ್ನ ನಾಯಕ ನರೇಂದ್ರ ಮೋದಿ, ನಮ್ಮ ನಾಯಕರು ನರೇಂದ್ರ ಮೋದಿ, ನಾನು ಅವ್ರ ಹೆಸರಲ್ಲಿ ಓಟ್ ಕೇಳ್ತೀನಿ. ಕಾಂಗ್ರೆಸ್ ಅವ್ರಿಗೆ ಆ ಧೈರ್ಯ ಇದೆಯಾ ರಾಹುಲ್ ಗಾಂಧಿನ ಹೆಸರನ್ನ ಇಟ್ಕೊಂಡು ಅವ್ರು ಕೇಳಲಿಕ್ಕೆ? ಅವ್ರಿಗೆ ಅವ್ರು ಕೇಳೋ ಧೈರ್ಯ ಇಲ್ಲ. ಯಾಕೆಂದರೆ ಆ ಹೆಸರು ಅಕ್ಸೆಪ್ಟೆನ್ಸ್ ಆಗಲ್ಲ.
ಅದಕ್ಕೇನೆ ಅವರು ಹೊಟ್ಟೆ ಊರಿಗೆ ಇವತ್ತು ನಮ್ಮ ಮೇಲೆ ಮೋದಿಯವರ ಹೆಸರಲ್ಲಿ ಓಟ್ ಕೇಳ್ತಾರೆ. ನಾವು ನಮ್ಮ ನಾಯಕರ ಹೆಸರು ಹೇಳ್ಕೊಂಡು ನಾವು ಕೇಳ್ತೀವಿ. ಇವತ್ತು ದೇಶದಲ್ಲಿ ಜನ ಒಪ್ಕೊಂಡಿದ್ದಾರೆ ನರೇಂದ್ರ ಮೋದಿಯ ನಾಯಕತ್ವ. ಅವ್ರು ಮುಂದೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಕೂಡ ಜನರ ಒಂದು ಕನಸಿದೆ, ಅದು ನನಸಾಗುತ್ತೆ.
ನಿಮ್ಮ ಕ್ಷೇತ್ರದಲ್ಲಿ ಮೋದಿ ಅವರು ಪ್ರಚಾರ ಮಾಡ್ತಾರೆ, ರೋಡ್ ಶೋ ಇದೆ ಅನ್ನುವಂಥ ಮಾಹಿತಿ ಇದೆ. ಯಾವತ್ತಿದೆ, ಎಲ್ಲೆಲ್ಲಿವರೆಗೆ ಆ ಕಾರ್ಯಕ್ರಮಗಳು ಏನಾದರೂ ಫೈನಲ್ ಆಗಿದೆ ಹೇಗೆ?
ಇನ್ನೂ ಅದು ಫೈನಲ್ ಆಗಿಲ್ಲ. 14ನೇ ತಾರೀಕು ಬೆಂಗಳೂರು ಉತ್ತರಕ್ಕೆ ಬರ್ತಾ ಇದ್ದಾರೆ. ನಾವು ಕೂಡ ಬೇಡಿಕೆ ಇಟ್ಟಿದ್ದೀವಿ. ಬೆಂಗಳೂರು ದಕ್ಷಿಣ ಮತ್ತು ಕೇಂದ್ರದ ಎರಡೂ ಕ್ಷೇತ್ರದ ಸಂಸದರು ನಾನು ಇಬ್ಬರು ಬೇಡಿಕೆಯನ್ನು ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಕೂಡ ನಮಗೆ ಎಷ್ಟು ಆಸೆ ಇದೆಯೋ ನರೇಂದ್ರ ಮೋದಿ ಅವರು ಬಂದು ನಮ್ಮ ಕ್ಷೇತ್ರದಲ್ಲಿ ಪ್ರಚಾರ ಮಾಡಬೇಕು ಅಂತ, ನಮ್ಮ ಮತದಾರರಿಗೂ ಕೂಡ ಅದರ 10 ಪಟ್ಟಷ್ಟಿದೆ. ಇವತ್ತು ಖಂಡಿತವಾಗ್ಲೂ ನರೇಂದ್ರ ಮೋದಿ ಅವರು ಕನ್ಸಿಡರ್ ಮಾಡ್ತಾರೆ ಅನ್ನೋದು ನಮಗೆ ಒಂದು ವಿಶ್ವಾಸ ಇದೆ.
ಓಕೆ, ಒಟ್ಟಾರೆ ಇದು PC Mohan ಅವರು ಹೇಳ್ತಾ ಇರೋದು ಅಂತ. ಕ್ಯಾಮ್ರಾ ಪರ್ಸನ್ ದಯಾನಂದ್ ಬಾಬು ಜೊತೆ ಗಣೇಶ್ ಹೆಗಡೆ, BTV news, Bengaluru.